ಅಧ್ಯಯನ ಮಾಡಿ ಮಾಹಿತಿಗಳನ್ನು ಕ್ರೋಢೀಕರಿಸಿ ಒಂದು ಸ್ಪಷ್ಟವಾದಂಥ ವರ್ಗೀಕರಣವನ್ನು ಘೋಷಣೆ ಮಾಡಿರೋದ್ರಿಂದ ಜಾರಿಗೆ ತರೋದಕ್ಕೆ ತೆಲಂಗಾಣ ಸರ್ಕಾರ ಈಗಾಗಲೇ ಸಿದ್ಧವಾಗಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಈ ವಿಳಂಬ ಯಾಕೆ? ನಾವೇನು ಹೇಳ್ತಿದ್ವಿ, ಸರ್ಕಾರ ಕಾಂತರಾಜ್ ವರದಿನ ಅಟ್ಲೀಸ್ಟ್ ಇದು ಕ್ಯಾಬಿನೆಟ್ ಅಲ್ಲೋ ಅಥವಾ ಅಧಿವೇಶನದಲ್ಲಿ ಮಂಡಿಸ್ರಿ, ಚರ್ಚೆಗೆ ತನ್ನಿ, ಅದನ್ನು ಬಿಡುಗಡೆ ಮಾಡಿ.
ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದ ಹಾಗೆ ದತ್ತಾಂಶವನ್ನ ಶೇಖರಣೆ ಮಾಡಿ, ಏನು ನೀವು 2 ತಿಂಗಳು ಅವಧಿ ತಗೊಂಡಿದ್ದೀರ, ಆ ಅವಧಿ ಒಳಗಡೆನೆ ಒಳ ಮೀಸಲಾತಿ ಜಾರಿಯನ್ನ ಮಾಡಬೇಕು.
ಇದೊಂದು ಐತಿಹಾಸಿಕವಾದ ಒಂದು ತಪ್ಪನ್ನ ಸರಿ ಮಾಡಬೇಕು ಅಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಗೆ ಬರಲೇಬೇಕಾಗುತ್ತೆ.
ಈ ಸಮುದಾಯಗಳಂದ್ರೆ ಅಷ್ಟೊಂದು ತಾತ್ಸಾರನ ಈ ಸರ್ಕಾರಕ್ಕೆ? ನಿಜವಾಗ್ಲೂ ಈ ಪ್ರಶ್ನೆ ಸರ್ಕಾರ ಕೇಳಲೇಬೇಕಾಗತ್ತೆ. ಮತ್ತೆ ಸರ್ಕಾರ ಎಲ್ಲೋ ಒಂದ್ ಕಡೆಗೆ ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದೆ ಅಂತೇಳಿ ಅನ್ಸುತ್ತೆ.
ಕಳೆದ 30 ವರ್ಷಗಳಿಂದ ಪರಿಶಿಷ್ಟರ ಮೀಸಲಾತಿ ಒಳಗಡೆ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅನ್ನುವಂಥ ಬಹುದಿನಗಳ ಒಂದು ಹಕ್ಕೊತ್ತಾಯಕ್ಕೆ ಕಳೆದ ವರ್ಷ ಆಗಸ್ಟ್ 2024ರಂದು ಮಾನ್ಯ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿರೋದ್ರಿಂದ ಈ ತೀರ್ಪಿನ ಅನ್ವಯ ರಾಜ್ಯ ಸರ್ಕಾರಗಳು ಈ ಒಂದು ತೀರ್ಪನ್ನ ಜಾರಿಗೆ ಮಾಡಬೇಕು ಅನ್ನುವಂಥ ಒಂದು ಬದ್ಧತೆಯನ್ನು ತೋರಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಸುಪ್ರೀಂ ಕೋರ್ಟ್ನ ಆದೇಶದಂತೆ ನಾವು ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಬದ್ಧತೆಯನ್ನು ತೋರಿಸಿ ಜಾರಿಗೆ ತರೋದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯತ್ವ ಪೀಠವನ್ನು ರಚಿಸಿ ಸುಪ್ರೀಂ ಕೋರ್ಟು ನೀಡಿರುವಂಥ ತೀರ್ಪಿನನ್ವಯ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂದ್ಕೊಂಡು ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ಬಹುಶಃ 2 ತಿಂಗಳು ಮುಗಿದಿದೆ. ಅದೇ ರೀತಿ ಈ ಒಂದು ಒಳ ಮೀಸಲಾತಿಯನ್ನ ಜಾರಿಗೆ ತರೋದಕ್ಕೆ ಮತ್ತು ಆಯೋಗದ ಶಿಫಾರಸ್ಸಿಗೆ ಸರ್ಕಾರ ಒಂದು ಕಾಲಮಿತಿಯನ್ನು ಘೋಷಣೆ ಮಾಡಿತ್ತು. ಆ ಒಂದು ಘೋಷಣೆಯ ಅನ್ವಯದ ಪ್ರಕಾರ ಈಗಾಗಲೇ ಕಾಲಮಿತಿ ಮುಗಿದಿದೆ. ಈ ಸಂದರ್ಭದಲ್ಲಿ ತೆಲಂಗಾಣದ ಅಲ್ಲಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಶಿಫಾರಸನ್ನ ಸ್ವೀಕರಿಸಿಕೊಂಡು ವರ್ಗೀಕರಣವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ತಮಗೆ ಗೊತ್ತಾಗಿದೆ. ಹಾಗಾಗಿ ತೆಲಂಗಾಣ ಸರ್ಕಾರ ಇದನ್ನ ಅಲ್ಲಿನ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಲ್ಲಿರುವಂಥ ಪರಿಶಿಷ್ಟರ ಜನಸಂಖ್ಯೆಗಳನ್ನು ಅಧ್ಯಯನ ಮಾಡಿ ಮಾಹಿತಿಗಳನ್ನು ಕ್ರೋಢೀಕರಿಸಿ ಒಂದು ಸ್ಪಷ್ಟವಾದಂಥ ವರ್ಗೀಕರಣವನ್ನು ಘೋಷಣೆ ಮಾಡಿರೋದ್ರಿಂದ ಜಾರಿಗೆ ತರೋದಕ್ಕೆ ತೆಲಂಗಾಣ ಸರ್ಕಾರ ಈಗಾಗಲೇ ಸಿದ್ಧವಾಗಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಈ ವಿಳಂಬ ಯಾಕೆ ಅನ್ನೋದ್ರ ಬಗ್ಗೆ ನಮಗೆ ಇವತ್ತು ಪ್ರಶ್ನೆ ಮಾಡಿ ಕೂಡಲೇ ಈ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಅಥವಾ ಅವರು ಕೊಡುವಂತ ಶಿಫಾರಸನ್ನ ಕೂಡಲೇ ಪಡೆದು ತಾವು ಕೊಟ್ಟಿರುವಂತ ಕಾಲಮಿತಿ ಒಳಗಡೆ ವರದಿಯನ್ನ ಜಾರಿಗೆ ತರಬೇಕು ಅಂದ್ಕೊಂಡು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬಹುಶಃ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಲೆಮಾರಿ ಸಮುದಾಯಗಳಿಗೆ ಖಂಡಿತವಾಗಲೂ ಅತ್ಯಂತ ಹಿಂದುಳಿದ ಸಮುದಾಯ, ಅವಕಾಶ ವಂಚಿತ ಸಮುದಾಯ, 101 ಜಾತಿಯಲ್ಲಿ ಅತಿ ಹೆಚ್ಚು ಅವಕಾಶ ವಂಚಿತ ಸಮುದಾಯ, ಅವರಿಗೆ ಖಂಡಿತವಾಗಲೂ ವೈಜ್ಞಾನಿಕವಾಗಿ ಸಾಮಾಜಿಕ ನ್ಯಾಯದಡಿಯಲ್ಲಿ ಅವರ ಪಾಲು ಅವರಿಗೆ ಅವಕಾಶವನ್ನು ಕೊಡಲೇಬೇಕು ಅನ್ನೋದ್ರ ಬಗ್ಗೆ ನಾವು ಮಾನ್ಯ ನಾಗಮೋಹನ್ ದಾಸ್ ಅವರಿಗೆ ನಾವು ಏನು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. 101 ಜಾತಿಯಲ್ಲಿ ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗಿರೋ ಆ ಎಲ್ಲ ಸಮುದಾಯಗಳಿಗೆ ಅವರವರ ಸಂಖ್ಯೆಗನುಗುಣವಾಗಿ ಹಂಚಿಕೆ ಆಗಲೇಬೇಕಂದ್ಕೊಂಡು ನಾವು ಮನವಿ ಪತ್ರ ಮಾಡಿದ್ವಿ. ಬಟ್ ಆದರೆ ಅದರಲ್ಲಿ ವಿಶೇಷವಾಗಿ ಏನು ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಒಂದು ಅಭಿವೃದ್ಧಿ ನಿಗಮವನ್ನು ರಚನೆ ಮಾಡಿದೆ. ಹಾಗಾಗಿ ಈಗಾಗಲೇ ಒಂದು ಹಂತದ ಅವರ ಏನು ಅಂಕಿ ಸಂಖ್ಯೆಗಳ ಬಗ್ಗೆ ಸಮೀಕ್ಷೆ ನಡೆದಿದೆ, ಮಾಹಿತಿಗಳು ಇದ್ದಾವೆ. ಹಾಗಾಗಿ ಆ ಮಾಹಿತಿಗಳನ್ನ ಇಟ್ಕೊಂಡು ಅವರು ಆ ಸಮುದಾಯಗಳಿಗೆ ಖಂಡಿತವಾಗ್ಲೂ ನ್ಯಾಯಯುತವಾದಂಥ ಒಂದು ಏನು ವರ್ಗೀಕರಣ ಮಾಡಿ ಅವರಿಗೆ ಒಂದು ಸಂವಿಧಾನಬದ್ಧವಾದಂಥ ನ್ಯಾಯವನ್ನ ಬಹುಶಃ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಖಂಡಿತವಾಗಿ ಕೊಡ್ತಾರಂತ ನಮಗೆ ನಂಬಿಕೆ ಇದೆ. ನಾವೇನ್ ಹೇಳ್ತಿದ್ವಿ, ಸರ್ಕಾರ ಕಾಂತರಾಜ್ ವರದಿನ ಅಟ್ಲೀಸ್ಟ್ ಇದು ಕ್ಯಾಬಿನೆಟ್ ಅಲ್ಲೋ ಅಥವಾ ಅಧಿವೇಶನದಲ್ಲಿ ಮಂಡಿಸ್ರಿ, ಚರ್ಚೆಗೆ ತನ್ನಿ, ಅದನ್ನು ಬಿಡುಗಡೆ ಮಾಡಿ.
ಅಲ್ಲ ಅಲ್ಲ
ಅಟ್ಲೀಸ್ಟ್ ಎಷ್ಟೋ ಜನರದು ಒಂದು ನಿಖರವಾದಂಥ ಮಾಹಿತಿಗಳು ಗೊತ್ತಾಗ್ತವೆ, ಯಾರು ಎಷ್ಟಿದ್ದಾರೆ,
ಅದನ್ನ ಸ್ಪೆಸಿಫಿಕ್ ಮಾಡೋದು ಅಪ್ಲೈ ಮಾಡಿ.
ಅದು ನಿಖರವಾಗಿಲ್ಲ ಅಂತಾನೆ ತಾನೇ ಇವ್ರದ್ದು ಇರೋದು.
ಒಕ್ಕಲಿಗರು ಎಷ್ಟಿದ್ದಾರೆ ಅಲ್ಲ. ಬಟ್ ನಿಖರವಾಗಿ ಇಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಏನಿದೆ ಹೇಳಿ?
ಅವೈಜ್ಞಾನಿಕವಾಗಿದೆ, ಅದೇ ವೈಜ್ಞಾನಿಕವಾಗಿಲ್ಲ
ಅದನ್ನ ಮೊದಲು ಬಿಡುಗಡೆ ಮಾಡ್ಬೇಕಲ್ಲ, ಆ
ಸರ್, ಅಲ್ಲ
ಅಂತ
ವರದಿನ ಒಪ್ಬೇಕಲ್ಲ.
ಅದಲ್ಲ ಅದಲ್ಲ ವಿಷಯ ಈಗ ಸ್ಯಾಂಪಲ್ ಸರ್ವೆ ಬಗ್ಗೆ ನೀವು ಹೇಳ್ದಿರೋ ರೀತಿ ವೈಜ್ಞಾನಿಕವಾಗಿ ಜಾರಿ ಆಗ್ಬೇಕು ಅಂತಿದ್ದೀರಾ, ಸ್ಯಾಂಪಲ್ ಸರ್ವೆ ಕೂಡ ಮಾಡ್ಬೇಕು ಅಂತಿದ್ದೀರಾ, ಇದು ಯಾವ ರೀತಿಯಲ್ಲಿ ಆಗತ್ತೆ ಅಂತ?
ಸ್ಯಾಂಪಲ್ ಸರ್ವೆ.
ಇಲ್ಲ, ಸ್ಯಾಂಪಲ್ ಸರ್ವೆ ಅಂತ ಹೇಳಿದ್ರೆ 3 ಜಿಲ್ಲೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ಏನೋ ಕಾಂತರಾಜು ನಾಗಮೋಹನ್ ದಾಸ್ ಅವರು ಈ ಮುಖ್ಯವಾಗಿ ಈ 101 ಜಾತಿಗಳನ್ನು ಗಮನದಲ್ಲಿಟ್ಕೊಂಡು ಸ್ಯಾಂಪಲ್ ಸರ್ವೆ ಮಾಡಬೇಕು ಅನ್ನುವಂತ ಒಂದು ತೀರ್ಮಾನವನ್ನು ತೆಕ್ಕೊಂಡಿದ್ದಾರೆ. ಬಟ್ ಅದು ಇನ್ನೂ ನಮಗೂ ಒಂದು ಸ್ಪಷ್ಟತೆನೂ ಇಲ್ಲ. ಬಟ್ ನಮ್ಗೇನಂದ್ರೆ ನಾಳೆ ಕೋರ್ಟಿಗೆ ಒಂದು ಆಧಾರ ಬೇಕಾಗಿದೆ. ನಾಳೆ ಕೋರ್ಟಿಗೆ ಬಹುಶಃ ಈಗ ಸುಪ್ರೀಂ ಕೋರ್ಟ್ ಹೇಳಿದೆ, ನಿಮ್ಗೆ ಯಾವ ಆಧಾರದ ಮೇಲೆ ಈ ಒಂದು ಇದು ಏನು ವರದಿಯನ್ನ ನೀವು ಈಗಾಗಲೇ ತೀರ್ಮಾನ ಮಾಡಿದ್ರಿ, ಅದಕ್ಕೆ ಕನಿಷ್ಠ ನಾವು ಇಂದಿನ ಕೆಲವು ಡೇಟಾಗಳನ್ನ ಇಟ್ಕೊಂಡು ಇವತ್ತಿನ ಒಂದು ಸ್ಯಾಂಪಲ್ ಸರ್ವೆ ಮಾಡಿ ಇದನ್ನ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ.
ಕಳೆದ 4 ದಶಕಗಳಿಂದ ರಾಜ್ಯಾದ್ಯಂತ ಒಳ ಮೀಸಲಾತಿ ಹೋರಾಟ ನಡೀತಾ ಬಂದಿದೆ. ಈ ಒಳ ಮೀಸಲಾತಿ ಹೋರಾಟಕ್ಕೆ ಮಣಿದಂತ ಸರ್ಕಾರಗಳು ಮತ್ತು ನ್ಯಾಯಾಲಯಗಳು ಕಳೆದ ಆಗಸ್ಟ್ ತಿಂಗಳಿನಿಂದ ಈಚೆಗೆ ಒಂದು ಮಹತ್ವಪೂರ್ಣವಾದಂಥ ತೀರ್ಮಾನವನ್ನು ತಗೊಂಡು ಕಳೆದ ನವೆಂಬರ್ನಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಮೊದಲು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಯ ಒಳಗಡೆ ಇದ್ದಂಥ ಬೇರೆ ಬೇರೆ ಜಾತಿಗಳ ನಡುವೆ ಒಂದಷ್ಟು ಗೊಂದಲಗಳಿದ್ದಿದ್ದು ನಿಜ. ಈಗ ಎಲ್ಲ ಸಮುದಾಯಗಳು ಕೂಡ ಮಾದಿಗ, ಹೊಲೆಯ, ಬೋವಿ, ಲಂಬಾಣಿ, ಕೊರಚ, ಕೊರಮ ಎಲ್ಲ ಸಮುದಾಯಗಳು ಒಂದು ಬೇಡಿಕೆ ಇಟ್ಟಿದ್ದಾರೆ. ವೈಜ್ಞಾನಿಕವಾಗಿ ನೀವು ದತ್ತಾಂಶವನ್ನ ಶೇಖರಣೆ ಮಾಡಿ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಇಲ್ಲಿ ಹೇಳಿರೋದೇನಂತಂದ್ರೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದಾಗೆ ದತ್ತಾಂಶವನ್ನ ಶೇಖರಣೆ ಮಾಡಿ, ಏನು ನೀವು 2 ತಿಂಗಳು ಅವಧಿ ತಗೊಂಡಿದ್ದೀರೋ ಆ ಅವಧಿ ಒಳಗಡೆನೆ ಒಳ ಮೀಸಲಾತಿ ಜಾರಿಯನ್ನ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸಮಾನತೆಯ ಭರವಸೆ ಕೊಟ್ಟಿದ್ದೀವಿ. ನಿಜವಾಗ್ಲೂ ಸಮಾನತೆ ಬರಬೇಕು ಅಂತ ಹೇಳಿದ್ರೆ ಈ ಒಳ ಮೀಸಲಾತಿ ಅಗತ್ಯ ಇದೆ. ಯಾಕಂದ್ರೆ ಎಲ್ಲ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಅವ್ರನ್ನ ಒಂದಾಗಿ ನೋಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಿಜವಾಗ್ಲೂ ಸಂವಿಧಾನಬದ್ಧವಾಗಿ ನಾವು ಸಮಾನತೆ ಕೊಡಬೇಕು ಅಂತ ಹೇಳಿದ್ರೆ, ಮತ್ತೆ ಸಂವಿಧಾನದ ಅನುಚ್ಛೇದ 15, 16ರಲ್ಲಿ ತಿಳಿಸಿದಂಗೆ ಒಂದು, ಮತ್ತೆ ಪೀಠಿಕೆಯಲ್ಲಿ ತಿಳಿಸಿದಂಗೆ ಅವಕಾಶಗಳ ಸಮಾನತೆ ನೀಡಬೇಕು ಅಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಗೆ ಬರಲೇಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ.
ಆ ತೀರ್ಪು ಬಂದು ಸುಮಾರು ತಿಂಗಳಾಗಿದೆ. ನಮ್ಮ ಕರ್ನಾಟಕ ಸರ್ಕಾರ ಸಹ ಸಂವಿಧಾನಬದ್ಧವಾಗಿದೆ ಅಂತ ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಸಮಾಜ ಕಲ್ಯಾಣ ಸಚಿವರು ಇರ್ಬೋದು ಹೇಳ್ತಾನೆ ಇರ್ತಾರೆ. ಅವ್ರು ಸಂವಿಧಾನಬದ್ಧವಾಗಿ ಇದ್ದಾರೆ. ಹಾಗಾಗಿ ಸಂವಿಧಾನಬದ್ಧವಾಗಿ ಇದ್ಮೇಲೆ ಆ ಸಂವಿಧಾನ ಏನು ಸಮಾನತೆಯ ಒಂದು ಭರವಸೆ ಕೊಟ್ಟಿದೆ, ಅದು ಈಡೇರಿಸುವಂತೆ ಕೆಲಸ ಮಾಡಬೇಕಾಗಿದೆ. ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ರಚನೆ ಮಾಡಿ ಸುಮಾರು ತಿಂಗಳಾಯ್ತು. ಅವ್ರು ಏನೊಂದು ಟೈಮ್ ಲಿಮಿಟ್ ಕೊಟ್ಟಿದ್ರು, ಟೈಮ್ ಲಿಮಿಟ್ ಸಹ ದಾಟಾಗಿದೆ. ಮತ್ತೆ ತೆಲಂಗಾಣದವರು ಒಂದು ಮಾಡೆಲ್ ತೋರಿಸಿದ್ದಾರೆ ಯಾವ ರೀತಿ ಮಾಡ್ಬೋದು ಅಂತ. ಮತ್ತೆ ದತ್ತಾಂಶಗಳಿಗೇನು ಕಡಿಮೆ ಇಲ್ಲ, ಹಲವಾರು ವರದಿಗಳಿದ್ದಾವೆ. ನಾವು ನೆನ್ಪಿಟ್ಕೋಬೇಕು, ಮಂಡಲ್ ವರದಿ ಸಹ ಆ ವರದಿ ನೀಡಿದಾಗ ಅದೇನು ಒಂದು ಪ್ರಿಸೈಸ್ ಇಷ್ಟು ಕರೆಕ್ಟ್ ನಂಬರ್ ಇದೆ ಅಂತ ಇಟ್ಕೊಂಡೆ ಏನೋ ಅವರು ವರದಿ ಜಾರಿ ಮಾಡಿರ್ಲಿಲ್ಲ ಅಥವಾ ಮೀಸಲಾತಿ ಜಾರಿ ಮಾಡಿರ್ಲಿಲ್ಲ. OBC ಸಮುದಾಯಕ್ಕೆ 27% ಅಂತ ಹೇಳಿದಾಗ ಅದೇನ್ ತುಂಬಾ ಪ್ರಿಸೈಸ್ ಡೇಟಾ ಏನು ಇಟ್ಕೊಂಡು ಮಾಡಿರ್ಲಿಲ್ಲ. ಸೊ ಹಾಗಾಗಿ ಈಗ ಆಲ್ರೆಡಿ ಸುಮಾರು ವರದಿಗಳಿದೆ. ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ಸಹ ಆಗಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿನ ಜಾರಿಗೆ ತರಬೇಕಾಗುತ್ತೆ. ಇದೊಂದು ಐತಿಹಾಸಿಕವಾದ ಒಂದು ತಪ್ಪನ್ನ ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಗೆ ಬರ್ಲೇಬೇಕಾಗುತ್ತೆ.
ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಏನ್ ಬಂತು, ಅದೇ ಸಂದರ್ಭದಲ್ಲಿ ತೆಲಂಗಾಣದಲ್ಲಿ ಸಮಿತಿ ರಚನೆ ಆಗಿತ್ತು. ಸಮಿತಿ ಮೊನ್ನೆ ಒಂದು ವರದಿಯನ್ನ, ಇಂಟರ್ಮ್ ವರದಿಯನ್ನ ಕೊಟ್ಟಿದ್ರೆ ಕ್ಯಾಟಗರೈಸೇಷನ್ ಕೂಡ ಮಾಡಾಗಿದೆ. ಕರ್ನಾಟಕ ಸರ್ಕಾರದಲ್ಲಿ ಯಾಕೆ ಆ ರೀತಿ ಒಂದು ಒಂದು ಶೀಘ್ರವಾಗಿ ಮಾಡುವಂತದ್ದು ಕೆಲಸ ಆಗ್ತಾ ಇಲ್ಲ? ಈ ಸಮುದಾಯಗಳಂದ್ರೆ ಅಷ್ಟೊಂದು ತಾತ್ಸಾರನ ಈ ಸರ್ಕಾರಕ್ಕೆ? ನಿಜವಾಗ್ಲೂ ಈ ಪ್ರಶ್ನೆ ಸರ್ಕಾರ ಕೇಳಲೇಬೇಕಾಗತ್ತೆ. ಮತ್ತೆ ಸರ್ಕಾರ ಎಲ್ಲೋ ಒಂದ್ ಕಡೆಗೆ ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದೆ ಅಂತೇಳಿ ಅನ್ಸುತ್ತೆ. ಸೊ ಸರ್ಕಾರದ ಮುಂದೆ ನಾವೆಲ್ಲರೂ ಕೂಡ ಒತ್ತಡ ತರ್ತಾ ಇದ್ದೀವಿ, ಮತ್ತೆ ಸಿದ್ದರಾಮಯ್ಯವ್ರಿಗೂ ಕೂಡ ಮನವರಿಕೆ ಮಾಡ್ಕೊಡ್ತಾ ಇದೀವಿ. ಈ ಸಮುದಾಯವನ್ನ ಮತ್ತೆ ಬೀದಿಲಿ ತರಿಸ್ಬೇಡಿ, ಮತ್ತೆ ಬೀದಿಗೆ ತಂದು ಕೂರಿಸ್ಬೇಡಿ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ. ಇಷ್ಟು ವರ್ಷಗಳ ಕಾಲ, 30 ವರ್ಷಗಳ ಕಾಲ ಬೀದಿಲಿ ಹಗಲು ರಾತ್ರಿ ಹಲವು ಸಾವುಗಳು ನೋವುಗಳು ಎಲ್ಲ ಪಟ್ಕೊಂಡು ಬೀದಿಲಿ ಬಿದ್ದು ಈ ಹಂತಕ್ಕೆ ತಲುಪಿದೀವಿ. ಮತ್ತೆ ಈಗ ಈ ಇನ್ನಷ್ಟು ಜಾರಿ ಮಾಡೋದಕ್ಕೋಸ್ಕರ ಬೀದಿಲಿ ತಂದು ಇವರನ್ನ ನಿರಂತರವಾಗಿ ಬೀದಿಲಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ನೀವೇನಾದ್ರೂ ಕ್ರಮ ತಗೊಳ್ತೀವಿ ಅಥವಾ ಆಲೋಚನೆ ಇದೀರಿ ಅಂತ ಆದ್ರೆ ನಿಜವಾಗ್ಲೂ ನಾವಂತೂ ಬೀದಿಗೆ ಬರೋದಕ್ಕೆ ರೆಡಿ, ನಿಮ್ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೂ ರೆಡಿ. ಅಭಿನಂದನೆ ಸಲ್ಲಿಸ್ತೀವಿ. ನೀವು ಯಾವಾಗ ಆಯೋಗವನ್ನು ರಚನೆ ಮಾಡಿದ್ರೆ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ, ಅದಕ್ಕೆ ಅಭಿನಂದನೆ ಸಲ್ಲಿಸಿದೀವಿ. ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆಗೆ ನೀವು ವಿಳಂಬ ಧೋರಣೆ ಏನ್ ತೋರಿಸ್ತಾ ಇದ್ರೆ ಅದನ್ನು ಕೂಡ ಪ್ರತಿಭಟನೆ ಮಾಡ್ತೀವಿ. ಸೊ ದಯವಿಟ್ಟು ಸರ್ಕಾರದ ಸೂಕ್ತವಾದಂತ ಯಾರು ಅಧಿಕಾರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ ಅಥವಾ ಆಯೋಗದ ಜಸ್ಟಿಸ್ ಅವರು, ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಿ ಮತ್ತೆ ಆದಷ್ಟು ಗಡುವಿನೊಳಗೆ ಈ ವರದಿಯನ್ನ ಕೊಟ್ಟು ಸರ್ಕಾರಕ್ಕೆ ಒಳ ಮೀಸಲಾತಿಯನ್ನ ಜಾರಿ ಮಾಡೋ ನಿಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಒಂದು ಒಳ ಮೀಸಲಾತಿ ಈ 30 ವರ್ಷಗಳ ಹೋರಾಟಕ್ಕೆ ಬಹಳ ತಾರ್ಕಿಕ ಅಂತ್ಯ ಕಂಡಿದ್ದು ನಮ್ಮ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು ಕೊಟ್ಟಂತ ತೀರ್ಪಿನ ಪರಿಣಾಮ. ಕರ್ನಾಟಕ ಸರ್ಕಾರ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಏಕ ವ್ಯಕ್ತಿಯ ಒಂದು ಕಮಿಟಿನ ಫಾರ್ಮ್ ಮಾಡಿದೆ. ಆದಷ್ಟು ಬೇಗ 2 ತಿಂಗಳ ಗಡುವು ಮುಗಿತಾ ಬಂದಿದೆ. ದಯಮಾಡಿ ನಮ್ಮ ಈ ಒಂದು ಸಮುದಾಯದ ಸಾಮಾಜಿಕ ನ್ಯಾಯ ಹಂಚಿಕೆ, ಯಾರ ಹಕ್ಕನ್ನು ಯಾರು ಕೂಡ ಕಸಿತಾರಂತ ಕಾರ್ಯಕ್ರಮ ಅಲ್ಲ ಇದು. ಬಹಳ ನ್ಯಾಯಯುತ ಬೇಡಿಕೆ. ಒಂದು ಬಹುದೊಡ್ಡ ಸಮುದಾಯ, ಇಡೀ ರಾಜ್ಯದಲ್ಲಿ ಇರುವಂತಹ ಸಮುದಾಯಗಳು ಇವತ್ತು ಬೀದಿ ಪಾಲಾಗಿ ಬೀದಿನಲ್ಲಿ ನಿಂತ್ಕೊಂಡು ಇಷ್ಟು ವರ್ಷ ಹೋರಾಟ ಮಾಡಿಕೊಂಡು ತಮ್ಮ ಜೀವಹಾನಿ ಪ್ರಾಣಹಾನಿ ಕಳ್ಕೊಂಡಿದ್ದಾವೆ. ಬಹಳ ಅನ್ಯಾಯ ಆಗ್ತಾ ಇದೆ. ಎಲ್ಲ ಸೌಲಭ್ಯಗಳಿಂದಲೂ ವಂಚಿತ ಆಗಿರುವಂತ ಈ ಸಮುದಾಯಗಳಿಗೆ ನ್ಯಾಯ ಒದಗಿಸುವಂತ ಒಂದು ತಾರ್ಕಿಕ ಅಂತ್ಯನ ಒಳ ಮೀಸಲಾತಿ ತೀರ್ಪು ಅಂದ್ರೆ ಒಂದು ವರದಿನ ದಯವಿಟ್ಟು ನಾಗಮೋಹನ್ ದಾಸ್ ಅವರು ಬೇಗ ಅತಿ ಬೇಗ ಸರ್ಕಾರಕ್ಕೆ ಸಲ್ಲಿಸಿ, ಆ ಸಲ್ಲಿಕೆ ಆದ ತಕ್ಷಣವೇ ಸರ್ಕಾರ ಅದನ್ನ ಬಹಳ ಏನು ಹಿಂದೆ ಮುಂದೆ ಯೋಚನೆ ಕೂಡ ಮಾಡದೆ ಒಂದು ನ್ಯಾಯಯುತ ಬೇಡಿಕೆಯಾದಂತಹ ಒಳ ಮೀಸಲಾತಿನ ಹಂಚಿಕೆಯನ್ನ ಆದಷ್ಟು ಬೇಗ ಮಾಡಲಿ. ತೆಲಂಗಾಣ ಮಾದರಿನಲ್ಲೇ ನಮಗೂ ಕೂಡ ಒಂದು ಆದಷ್ಟು ಬೇಗ ಅತಿ ಶೀಘ್ರವಾದಂತಹ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಿರುವಂತಹ ಕಾಂಗ್ರೆಸ್ ಪಕ್ಷ ಮತ್ತು ಅದರಲ್ಲೂ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತಲೇ ಹೆಸರು ಪಡೆದಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಮಗೆ ನ್ಯಾಯ ಆದಷ್ಟು ಬೇಗ ಸಿಗ್ಲಿ ಅಂತೇಳಿ ನಾನು ಆಶಿಸ್ತೇನೆ.
ನಾಗಮೋಹನ್ ದಾಸ್ ಕಮಿಟಿ ಆದ್ಮೇಲೆ 2 ತಿಂಗಳು ಕಳೀತದೆ, ಆದ್ರೂ ಕೂಡ ಇದುವರೆಗೂ ಅವ್ರ ರಿಪೋರ್ಟ್ ಸಬ್ಮಿಟ್ ಮಾಡಿಲ್ಲ. ಮತ್ತೆ ಸರ್ಕಾರ ಏನ್ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಅವರು ಕೂಡ ಇದನ್ನ ಜಾರಿ ಮಾಡೋದಕ್ಕೆ ತಡ ಮಾಡ್ತಾ ಇದ್ದಾರೆ. ಮತ್ತೆ ಇಂಟೆನ್ಷನಲಿ ಬೇಕು ಅಂತಾನೆ ಸರ್ಕಾರ ಈ ತರ ಮಾಡ್ತಾ ಇದೆ. ಅಂತಂದ್ರೆ ಆಯೋಗಕ್ಕೆ ಒಂದು ಆಫೀಸ್ ಕೊಡೋದಾಗ್ಲಿ, ಮತ್ತೆ ಅನುದಾನ ಮಾಡೋದಾಗ್ಲಿ, ಮತ್ತೆ ರೆಫರೆನ್ಸಸ್ ಮತ್ತೆ ಡಿಮ್ಯಾಂಡ್ಸ್ ಏನ್ ಕಂಡೀಷನ್ಸ್ ಹಾಕ್ಬೇಕು ಅಂತ ಕೂಡ ಇದನ್ನ ಡಿಲೇ ಮಾಡ್ಕೊಂಡ್ ಬರ್ತಾ ಇದೆ. ಮತ್ತೆ ಮೊನ್ನೆ ಮೊನ್ನೆ ಒಂದು ನಾಗಮೋಹನ್ ದಾಸ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಟೈಮ್ ನಮ್ಗೆ ಕಾಲಾವಕಾಶ ಆಗಿಲ್ಲ ಅಂತ ಹೇಳಿದ್ರೆ ಇನ್ನು ಕಾಲಾವಕಾಶ ತೆಗೆದುಕೊಂಡು ನಾವು ನಂತರ ನಾವು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಇದೇನಾಗ್ತಿದೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಒಂದು ಕಡೆ ಯುವ ಸಮುದಾಯ ಏನ್ ಮಾಡ್ತಾರೆ, ನಮ್ಗೆ ಎಂಪ್ಲಾಯ್ಮೆಂಟ್ ಕೊಡಿ ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾ ಇದೆ. ಇವರು ಒಂದ್ ಕಡೆ ಕಾಲಾವಕಾಶ ಕೊಡಿ ಅಂದ್ಬಿಟ್ಟು ನಾಗಮೋಹನ್ ದಾಸ್ ಅವರು ಕೇಳ್ತಾರೆ, ನಾವು ಕಾಲಾವಕಾಶ ತಗೊಂತೀವಿ ಅಂತ. ಸೊ ಇದು ಮಧ್ಯೆ ಏನಿಸ್ತಿದೆ ನಮ್ಗೆ ಅಂತ ಹೇಳಿದ್ರೆ, ಬಹುಶಃ ಇವ್ರು ಡಿಮ್ಯಾಂಡ್, ಇವರು ಕಾಲಾವಕಾಶನ ಪಡೆದು ಅವ್ರನ್ನ ಮತ್ತೆ ನೋಟಿಫಿಕೇಶನ್, ಜಾಬ್ ನೋಟಿಫಿಕೇಶನ್ ಕರೆದ್ಬಿಟ್ಟು ಮತ್ತೆ ಅವ್ರು ಎಕ್ಸಾಮ್ ಮಾಡ್ಬಿಟ್ರೆ ಮತ್ತೆ ಒಳ ಮೀಸಲಾತಿ ಮಾಡಿ ಇಂಟೆನ್ಷನ್ ಏನು ನಮ್ಗೆ ಅಂತ. ಕಾಲಾವಕಾಶ ಇನ್ನೊಂದ್ 2-3 ತಿಂಗಳು ತಗೊಂಡ್ರು ಆ 2-3 ತಿಂಗಳು ಒಳಗಡೆ ಎಲ್ಲ ಇರುವಂತ ಜಾಬ್ಗೆಲ್ಲ ನೋಟಿಫಿಕೇಶನ್ ಹೊಡೆದ್ಬಿಟ್ಟು ನಾವು ಎಕ್ಸಾಮ್ ಮಾಡ್ತೀವಿ ಕಾಲ್ಫಾರ್ಮ್ ಮಾಡ್ಬಿಟ್ರೆ ಮತ್ತೆ ಒಳ ಮೀಸಲಾತಿ ಬಂದು ನಮ್ಗೆ ಏನು ಆಯ್ತು ನಮ್ಮ ಸಮುದಾಯಗಳಿಗೆ? ಸರ್ಕಾರ ಬಹುದೊಡ್ಡ ವಂಚನೆ ಮಾಡಕ್ಕೆ ಒಳಸಂಚು ಮಾಡ್ತಾ ಇದೆ. ದಯವಿಟ್ಟು ಇದು ಕೂಡಲೇ ನೀವು ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಈ ಬಗೆಹರಿಸ್ಬಿಟ್ಟು ನಿಜವಾದಂತ ಹೋರಾಟಕ್ಕೆ, ಸಾಮಾಜಿಕ ನ್ಯಾಯವಾದಂತ ಹೋರಾಟ ಇದು ಮತ್ತು ದಲಿತರಿಗೆ ಅತಿ ಜರೂರಾಗಿ ಬೇಕಾಗಿದ್ದ ಅವಶ್ಯಕತೆ ಇದು ಒಳ ಮೀಸಲಾತಿ. ಅದು ಕೂಡಲೇ ಸರ್ಕಾರ ಮಾಡಬೇಕು, ಯಾವುದೇ ರೀತಿ ಕಾಲ ವಿಳಂಬ ಮಾಡಬಾರ್ದು. ಮಾಡಿದ್ದಲ್ಲಿ ಈ ಬಹುದೊಡ್ಡ ಸಮುದಾಯಕ್ಕೆ ದೊಡ್ಡ ಮೋಸ ಮಾಡ್ದಂಗಾಗುತ್ತೆ ಸರ್ಕಾರ. ಮತ್ತೆ ಸರ್ಕಾರ ಅನ್ನೋದು ಎಲ್ಲರಿಗೂ ಅಲ್ಲಿರೋ ಸಚಿವರು ಕೂಡ ಬಾಧ್ಯತೆ ಆಗ್ತಾರೆ, ಅದಕ್ಕೆ ಅವ್ರು ಕೂಡ ಹೊಣೆಗಾರ ಆಗ್ತಾರೆ. ಆದ್ರಿಂದ ದಯವಿಟ್ಟು ಯಾರು ಕೂಡ ಹೊಣೆಗಾರ ಆಗದಿರಾನೆ ನಮಗೆ ಸಿಗ್ಬೇಕಂತ ನ್ಯಾಯಯುತವಾದಂತ ಪ್ರತ್ಯೇಕವಾದಂತ ಮೀಸಲಾತಿಯನ್ನು ನಮ್ಗೆ ಕೊಟ್ಟು ತಾವು ಬೇಗ ನೋಟಿಫಿಕೇಶನ್, ಜಾಬ್ ನೋಟಿಫಿಕೇಶನ್ ಕಾಲ್ಫಾರ್ಮ್ ಮಾಡ್ಬೇಕಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.